ಮೊದಲನೇದಾಗಿ ಮೊದಲನೇದಾಗಿ ಉಡುಪಿ ಉಪನ್ಯಾಸಕರ ಹುದ್ದೆಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಜೊತೆಗೆ ಶಿಕ್ಷಕರ ಹುದ್ದೆ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸೊ ಏನೇನಂತ ನೋಡ್ತಾ ಹೋಗೋಣ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಜಿಲ್ಲೆಯ ಕಾರ್ಕಳ ತಾಲೂಕು ಮಿಯಾರು ಕಾಲೇಜಿನಲ್ಲಿ ಖಾಲಿ ಇರುವ ಕನ್ನಡ, ಆಂಗ್ಲ ಭಾಷೆ, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ ಅಂತ ಹೇಳಿದ್ದಾರೆ. ಬ್ರಹ್ಮಾವರ ತಾಲೂಕು ಆರೂರು ಮೊರಾರ್ಜಿ ದೇಸಾಯಿ ವಸತಿ ಕಾಲೇಜಿನಲ್ಲಿ ಖಾಲಿ ಇರುವ ಕನ್ನಡ, ಗಣಿತ, ಜೀವಶಾಸ್ತ್ರ, ಕಂಪ್ಯೂಟರ್ ಕೂಡ ಇದೆ ನೋಡಿ, ವಿಷಯಗಳ ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಹ ವಿದ್ಯಾರ್ಹತೆ ಹೊಂದಿದ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅರ್ಜಿ ಸಲ್ಲಿಸಲು ಜೂನ್ ಆರು ಕೊನೆಯ ದಿನವಾಗಿದೆ. ಅಂದರೆ ನಾಳೆ ಕೊನೆಯ ದಿನ ಆಗುತ್ತೆ ನೋಡಿ, ಜೂನ್ ಆರು ಕೊನೆಯ ದಿನವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ, ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾತಂದರೆ ಸೊ ಮಿಯಾರು ಕಾಲೇಜಿನ ಪ್ರಾಂಶುಪಾಲರು ಅಂತ ಹೇಳಿದ್ದಾರೆ. ಸೊ ಯಾರಂತಂದ್ರೆ ಅವರ ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, seven double three double seven nine five nine six three. ಇದಕ್ಕೆ ಹದಿನೆಂಟು ಸಾವಿರದ ನೂರ ಐವತ್ತು ರೂಪಾಯಿ ಇರುತ್ತೆ ನೋಡಿ ಸ್ಯಾಲ್ರಿ. ಆ್ಯಂಡ್ ಅಂದರೆ ನಿಮ್ಮದು ಗೌರ್ಮೆಂಟ್ ಕಾಲೇಜ್ಗಿಂತಲೂ ಜಾಸ್ತಿ ಇರುತ್ತೆ. ಆರೂರು ಕಾಲೇಜ್ ಪ್ರಾಂಶುಪಾಲರು ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ seven zero one two nine double eight zero six five ಸಂಪರ್ಕಿಸಬಹುದಾಗಿದೆ ಎಂದು ಸಮಾಜ ಕಲ್ಯಾಣ ಉಪನಿರ್ದೇಶಕರ ಕಚೇರಿ ಪ್ರಕಟಣೆ ತಿಳಿಸಿದೆ. ಸೊ ನಾಳೆ ಕಾಂಟ್ಯಾಕ್ಟ್ ಮಾಡಿ ಅವರನ್ನು.
ಆಮೇಲೆ ಒಂದು ಅನುದಾನಿತ ಶಾಲೆ ಇದೆ. ಆ್ಯಕ್ಚುಲಿ ಇಲ್ಲಿ ಏನಂತಂದರೆ ಹೇಳ್ತಾರೆ, very urgent wanted English permanent post in high school ಅಂತ ಕೊಟ್ಟಿದ್ದಾರೆ. ಪರ್ಮನೆಂಟ್ ಪೋಸ್ಟು ಏಡೆಡು. ಸೊ ಎಲ್ಲಿದೆ ಅಂತಂದ್ರೆ ಲೊಕೇಶನು ಮೂಡಲಗಿ ಅಂತಿದೆ. ಮೂಡಲಗಿ ಬ್ಲಾಕು, ಚಿಕ್ಕೋಡಿ ಡಿವಿಷನ್ ಅಂತ ಹೇಳಿದ್ದಾರೆ. Chikkodi division, S C category ಅಂತ ಹೇಳಿದ್ದಾರೆ ನೋಡಿ. ಎಸ್ ಸಿ ಕ್ಯಾಟಗರಿ ಇದೆ, ರಿಸರ್ವೇಷನ್ ಅಂತ ಹೇಳಿದ್ದಾರೆ. ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ ಮೇ ಕಾಂಟ್ಯಾಕ್ಟ್ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಒಂದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, ನೋಟ್ ಮಾಡ್ಕೊಳ್ಳಿ. Double nine six four three five eight double three eight ಅಂತ ಕೊಟ್ಟಿದ್ದಾರೆ ನೋಡಿ. ಇದು ಅನುದಾನಿತ ಶಾಲೆ, ಮೂಡಲಗಿಯಲ್ಲಿ ಇರ್ತಕ್ಕಂಥದ್ದು. ಇಲ್ಲೊಂದು ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಬೀಳಗಿ, ಬೀಳ್ಗಿಯಲ್ಲಿ ಬೀಳ್ಗಿಯಲ್ಲಿದೆ ನೋಡಿ ಇದು. ಅನುದಾನ ರಹಿತ ಅಂತ ಕೊಟ್ಟಿದ್ದಾರೆ. ಇದು ಅನುದಾನ ರಹಿತ ಪ್ರೌಢಶಾಲೆಯಲ್ಲಿ ಈ ಕೆಳಗಿನ ವಿಷಯದ ಶಿಕ್ಷಕರು ಬೇಕಾಗಿದ್ದಾರೆ. ಪೂರ್ವ ಪ್ರಾಥಮಿಕ ಶಾಲಾ ಶಿಕ್ಷಕರು ಎರಡು ಹುದ್ದೆ. ವಿದ್ಯಾರ್ಹತೆ ಬಂದ್ಬಿಟ್ಟು P U C, N T C, any degree ಅಂತ ಹೇಳಿದ್ದಾರೆ. ಆ್ಯಂಡ್ ಪ್ರಾಥಮಿಕ ಶಾಲಾ ಶಿಕ್ಷಕರು ನಾಲ್ಕು ಇದಾವೆ, ಡಿ ಎಡ್ ಮುಗಿದಿರಬೇಕು. ಹಾಸ್ಟೆಲ್ ವಾರ್ಡನ್ ಕೂಡ ಇದೆ ನೋಡಿ, ವಸತಿ ಸಹಿತ ಅಂತ ಹೇಳಿದ್ದಾರೆ. ಎರಡು ಹುದ್ದೆಗಳು ಟೋಟಲ್ ಎರಡು ಇದಾವೆ. ಇದಕ್ಕೆ ಎನಿ ಡಿಗ್ರಿ ಅಂತ ಹೇಳಿದ್ದಾರೆ. ಹಾಸ್ಟೆಲ್ ವಾರ್ಡನ್ ಕೂಡ ಇದೆ. ಚಿಕ್ಕಮಗಳೂರು ಕ್ರೈಸ್ಟ್ ಗೆಸ್ಟ್ ಟೀಚರ್ ಇದ್ರೆ ಹೇಳಿ ಸರ್ ಅಂತ ಹೇಳಿದ್ದಾರೆ. ಓಕೆ, ಮಧು ಅವ್ರು ಕೇಳ್ತಾರೆ, ಹೇಳೋಣ ರೀ ಮಧು ಅವರೇ. ಆ್ಯಂಡ್ ಆಮೇಲೆ ನಮ್ಮ ಕ್ರೈಸ್ಟ್ ಮೊರಾರ್ಜಿದೊಂದು ಸ್ಪೆಷಾಲಿಟಿ ಏನು ಅಂತಂದರೆ, ಬೇರೆ ಎಲ್ಲದಕ್ಕಿಂತಗೂ ಸ್ಯಾಲ್ರಿ ಜಾಸ್ತಿನೇ ಇರುತ್ತೆ. ನಮ್ಮ ಮೊರಾರ್ಜಿ ಸ್ಪೆಷಾಲಿಟಿನೇ ಅದೇ. ಇದು ಕ್ರೈಸ್ಟ್ ಮೊರಾರ್ಜಿ ಏನಾಗುತ್ತೆ ಅಂತಂದರೆ, ನೀವು ಹೈಸ್ಕೂಲ್ದಲ್ಲಿ ಸೇರಿಸಿದ್ರೆ ಅಂದರೆ ಸಿಕ್ಸ್ ಟು ಟೆಂತ್ ಎರಡು ಕ್ಲಾಸ್ ಎಕ್ಸ್ಟ್ರಾ ಆಗ್ತಾವೆ ಅಷ್ಟೇ. ಹದಿನಾರು ಸಾವಿರದ ಐದುನೂರು ಇರುತ್ತೆ. ಆ್ಯಂಡ್ ಕಾಲೇಜ್ ಸೇರಿಕೊಂಡ್ರೆ ಹದಿನೆಂಟು ಸಾವಿರದ ನೂರ ಐವತ್ತು ರೂಪಾಯಿ ಇರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಆಮೇಲೆ ಫೆಸಿಲಿಟೀಸ್ ಕೂಡ ಜಾಸ್ತಿನೇ ಇರ್ತವೆ. ಒಳ್ಳೆ ಬಿಲ್ಡಿಂಗು ಎಲ್ಲ ಕಟ್ಟಡ ಚೆನ್ನಾಗಿರುತ್ತೆ. ಆ್ಯಂಡ್ ಒಳ್ಳೆ ಟಾಪ್ ಬಿಲ್ಡಿಂಗ್ ಇರ್ತವೆ ನಮ್ಮ. ಅಂದರೆ ಸಿ ನೀವು ಯಾವ ದೊಡ್ಡ ದೊಡ್ಡ ಕಾಲೇಜಿನಲ್ಲಿ ಕಲಿತಿರಲ್ಲ ಹಂಗೆ ಟಾಪ್ ಬಿಲ್ಡಿಂಗ್ ಇರ್ತವೆ, ಒಳ್ಳೆ ವಾತಾವರಣ ಇರುತ್ತೆ ನೋಡಿ. ಇನ್ನು ದೈಹಿಕ ಶಿಕ್ಷಕರು ಕೇಳಿದ್ದಾರೆ, ವಸತಿ ಸಹಿತ ಒಂದು ಅಂತ ಹೇಳಿದ್ದಾರೆ. ಸಿ ಪಿ ಎಡ್ ಅಥವಾ ಬಿ ಪಿ ಎಡ್ ಮುಗಿದಿರಬೇಕು ಅಂತ ಹೇಳಿದ್ದಾರೆ. ಆಸಕ್ತರು ಸಂಪರ್ಕಿಸಿ ಅಂತ ಹೇಳಿದ್ದಾರೆ. ಒಂದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ಅವರು, nine seven four double zero double four double zero one ಅಂತ ಹೇಳಿದ್ದಾರೆ.
ಇನ್ನು ನರಸೀಪುರ ಹಾವೇರಿ, ಹಾವೇರಿ ಕೊಟ್ಟಿದ್ದಾರೆ ನೋಡಿ, ನರಸೀಪುರ ಇದೆ ಇದು. ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ವಿದ್ಯಾಪೀಠ ಸುಕ್ಷೇತ್ರ ನರಸೀಪುರ ತಾಲೂಕು ಹಾವೇರಿ ಜಿಲ್ಲೆ ಅಂತ ಹೇಳಿದ್ದಾರೆ. ನಿಜಶರಣ ಅಂಬಿಗರ ಚೌಡಯ್ಯ ವಿದ್ಯಾಪೀಠ ಸುಕ್ಷೇತ್ರ ನರಸೀಪುರ ತಾಲೂಕು ಹಾವೇರಿ ಜಿಲ್ಲೆ. ಇಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು ಬಂದ್ಬಿಟ್ಟು ಒಂದು ಇಂಗ್ಲೀಷ್ ಖಾಲಿ ಇದೆ, ಗಣಿತ ಖಾಲಿ ಇದೆ, ವಿಜ್ಞಾನ ಖಾಲಿ ಇದೆ, ಮೂರು ಖಾಲಿ ಇದೆ ನೋಡಿ. ಶಾಲೆಯು ನರ್ಸರಿಯಿಂದ ಏಳನೇ ತರಗತಿವರೆಗೆ ಇದೆ ಅಂತ ಹೇಳಿದ್ದಾರೆ. ಒಂದರಿಂದ ನಾಲ್ಕನೇ ತರಗತಿವರೆಗೆ ಇಂಗ್ಲೀಷ್ ಮಾಧ್ಯಮ, ಐದರಿಂದ ಏಳನೇ ತರಗತಿವರೆಗೆ ಕನ್ನಡ ಮಾಧ್ಯಮ ಇರುತ್ತೆ ಅಂತ ಹೇಳಿದ್ದಾರೆ. ಇಲ್ಲೊಂದು ಸ್ಪೆಷಾಲಿಟಿ ಏನು ಅಂತಂದ್ರೆ ಶಿಕ್ಷಕರಿಗೆ ಉಚಿತ ಕೊಟ್ಟಿದ್ದಾರೆ. ಶಿಕ್ಷಕರು ಬಂದಂಥ ಶಿಕ್ಷಕರಿಗೆ ಉಚಿತ ಊಟ ಮತ್ತು ವಸತಿಯ ಸೌಲಭ್ಯ ಎರಡೂ ಫ್ರೀ ಕೊಡ್ತೀನಿ ಅಂತ ಹೇಳಿದ್ದಾರೆ. ಉಚಿತ ಊಟ, ವಸತಿ ಜೊತೆಗೆ ಪೇಮೆಂಟ್ ಕೂಡ. ಆಮೇಲೆ ಆಸಕ್ತರು ಒಂದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, seven zero one nine six five eight six double seven ಅಂತ ಕೊಟ್ಟಿದ್ದಾರೆ. ಒಂದು ಮೇಲ್ I D ಕೂಡ ಕೊಟ್ಟಿದ್ದಾರೆ. ಮೇಲ್ I D ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ಮಾಡಿದ್ರೆ ಮೊಬೈಲ್ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಹತ್ತಲಿಲ್ಲ ಅಂತ ಮೇಲ್ ಕಳಿಸಿ ಅವ್ರಿಗೆ. ಪಿ ಎಂ ಶ್ರೀ ಇವು ಭಾಳ ಫೇಮಸ್ ರೀ ಇತ್ತೀಚೆಗೆ. ಪಿ ಎಂ ಶ್ರೀ ಕೇಂದ್ರೀಯ ವಿದ್ಯಾಲಯ ನಂಬರ್ ಒನ್ ಜಾಲಹಳ್ಳಿ ಪಶ್ಚಿಮ ಬೆಂಗಳೂರು ಅಂತ ಹೇಳಿದ್ದಾರೆ. Five six double zero one five. ಇಲ್ಲಿ ನೋಡಿ, ಇದ್ರದ್ದು ನೋಟಿಫಿಕೇಶನು ಭಾರಿ ಚಲೋ ಜಾಬ್ ಇರ್ತಾವ್ರಿ ಇವ. ಸೊ ಇಲ್ಲಿ ಕೆಲ ನೋಡಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, zero eight zero two eight three double eight four double two ಅಂತಿದೆ. ಸೊ ಇದು ನೋಟಿಫಿಕೇಶನ್ ಆಗಿದ್ದು ನಿನ್ನೆ ಫೋರ್ ಸಿಕ್ಸ್ ನಿನ್ನೆ ಆಗಿದ್ದು ನೋಟಿಫಿಕೇಶನು. ಡೇಟ್ ನೋಡ್ರಿ, four six two thousand twenty five. So ಇಲ್ಲಿ ಏನು ಹೇಳ್ತಾರೆ ಅಂದರೆ, ಅರೆಕಾಲಿಕ ಗುತ್ತಿಗೆ ಶಿಕ್ಷಕರಾಗಿ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದು walk in interview interview attend ಆಗ್ಬೇಕ್ರಿ ನೀವು ಗುತ್ತಿಗೆ ಶಿಕ್ಷಕರಂತ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಂತ ಹೇಳಿದ್ದಾರೆ. ಅರ್ಹ ಅಭ್ಯರ್ಥಿಗಳು ಒಂಬತ್ತು ಆರು ಅಂದರೆ ಒಂಬತ್ತನೇ ತಾರೀಕು ರೀ, ಅಂದರೆ ಇವತ್ತು ಎಷ್ಟೈತ್ರಿ, ಐದು ಐತಿ. ಒಂಬತ್ತನೇ ತಾರೀಕು ಇಂಟರ್ವ್ಯೂ ಇದೆ ರೀ. ಇದು ಎಲ್ಲಿದೆ ಅಂತ ಜಾಗ ಗೊತ್ತೈತ್ರಿ? ಇಲ್ಲಿ ನೋಡ್ರಿ, Bengaluru number one Jalahalli West Bengaluru ಇದೈತಲ್ರಿ. P M Shri ಕೇಂದ್ರೀಯ ವಿದ್ಯಾಲಯ ಅಂತ ಹೇಳಿದ್ದಾರೆ, ವೆಸ್ಟ್ ಬೆಂಗಳೂರು ಅಂದರೆ ಬೆಂಗಳೂರು ಪಶ್ಚಿಮ ಜಾಲಹಳ್ಳಿ. ಒಂಬತ್ತನೇ ತಾರೀಕು ಇಂಟರ್ವ್ಯೂ ಐತ್ರಿ. ಯಾವ್ಯಾವ ಪೋಸ್ಟ್ ಅದಾವ ಸ್ವಲ್ಪ ನೋಡ್ತಾ ಹೋಗೋಣ ನೋಡ್ರಿ. ಪೋಸ್ಟ್ ಬಂದ್ಬಿಟ್ಟು ಸ್ನಾತಕೋತ್ತರ ಶಿಕ್ಷಕರು ಅಂತ ಹೇಳಿದರೆ ಪಿ ಜಿ ಟಿ ಅಂದರೆ ಪೋಸ್ಟ್ ಗ್ರಾಜ್ಯುಯೇಟ್ ಟೀಚರ್ಸ್. ಯಾವ್ಯಾವ ತುಂಬ್ಕೋತಾರ ಅಂದ್ರೆ ಅಲ್ಲಿ ಅರ್ಥಶಾಸ್ತ್ರ, ಗಣಿತ, ಫಿಸಿಕ್ಸು, ಬಯಾಲಜಿ ಇದೆ. ಆ್ಯಂಡ್ ಸ್ನಾತಕೋತ್ತರ ಶಿಕ್ಷಕರು ಪಿ ಜಿ ಟಿ ಅಂತಿದೆ, ಕಂಪ್ಯೂಟರ್ ವಿಜ್ಞಾನ ಅಂತಂದ್ರೆ ಕಂಪ್ಯೂಟರ್ ಸೈನ್ಸು. ಆ್ಯಂಡ್ ತರಬೇತಿ ಪಡೆದ ಪದವೀಧರ ಶಿಕ್ಷಕರು ಟಿ ಜಿ ಟಿ ಅಂತ ಹೇಳಿದ್ದಾರೆ. ಸೊ ಟ್ರೈನಡ್ ಗ್ರ್ಯಾಜುಯೇಟ್ ಟೀಚರ್ಸ್ ಅಲ್ವಾ ಅದು. ಸೊ ಸಂಸ್ಕೃತ ಖಾಲಿ ಇದೆ. ಯೋಗ ತರಬೇತಿದಾರರು, ಯೋಗ ಯಾರು ಕಲ್ತಿರ್ತೀರ, ಸೊ ಅವ್ರಿಗೂ ಕೂಡ ಇದೆ ನೋಡಿ. ಸೊ ನೀವೆಲ್ಲ ಅಟೆಂಡ್ ಆಗ್ಬೋದು. ಎಷ್ಟನೇ ತಾರೀಕು ಅದು ಗೊತ್ತಾತ್ರಿ? ಒಂಬತ್ತನೇ ತಾರೀಕು ನೋಡ್ರಿ. ದಯವಿಟ್ಟು ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. Number one Jalahalli dot K V S dot A C dot in ಅಂತ ಈ ವೆಬ್ಸೈಟ್ ಭೇಟಿ ನೀಡ್ಬೋದು. ಆ್ಯಂಡ್ ಎಂಟೂವರೆಗೆ ನೀವು ಅಟೆಂಡ್ ಇರ್ಬೇಕ್ರಿ ಅಲ್ಲಿ, ಮುಂಜಾನೆ ಎಂಟೂವರೆಗೆ, ಮುಂಜಾನೆ ಏಟ್ ಥರ್ಟಿ ನೀವು ಅಟೆಂಡ್ ಇರಬೇಕು. ಒಂಬತ್ತನೇ ತಾರೀಕು ರೀ, ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಇದು ಇಂಟರ್ವ್ಯೂ ಮುಗೀತದೆ ಅಂತ ಹೇಳಿದಾರೆ ಅವರು. ಅಂದ್ರೆ ನೀವು ಅಟೆಂಡ್ ಆಗ್ಬೇಕಾದ್ರೆ ಎಂಟೂವರೆಗೆ ಅಲ್ಲಿ ಇರಬೇಕು, ಒಂಬತ್ತುವರೆ ಗಂಟೆಗೆ ಇಂಟರ್ವ್ಯೂ ಮುಗೀತೈತ್ರಿ ಒಂಬತ್ತನೇ ತಾರೀಕು. ಸೊ ಪ್ರಾಂಶುಪಾಲರು ಪಿ ಎಂ ಶ್ರೀ ಅಂತ ಹೇಳಿದ್ದಾರೆ, ಜಾಲಹಳ್ಳಿ. ಸೊ ಯಾರಾದರೂ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಸಿಬ್ಬಂದಿ ನೇಮಕಾತಿ ಅಂತ ಹೇಳಿದ್ದಾರೆ, ಆಯೋಗದ ಹುದ್ದೆಗಳ ನೇಮಕಾತಿ ಅಂತ ಹೇಳಿದ್ದಾರೆ. ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರು ಹುದ್ದೆಗಳಿದಾವೆ ಅಂತ ಹೇಳಿದ್ದಾರೆ ಇವರು. ಇದು ನಿನ್ನೆ ನೋಟಿಫಿಕೇಶನ್ ಆಗಿದೆ. ಡೇಟ್ ನೋಡ್ರಿ, five June two thousand twenty five ನಿನ್ನೆ ಆಗಿದ್ರಿ. ಸರಿ, ಇವತ್ತು ನಿನ್ನೆ ಆಯ್ತು ನೋಡ್ರಿ, ಇವತ್ತು. S S L C P U C ಪದವೀಧರರಿಗೆ ಸಿಹಿ ಸುದ್ದಿ ಏನಿದೆ ಅಂತ ಹೇಳಿದ್ದಾರೆ. ಸಿಬ್ಬಂದಿ ನೇಮಕಾತಿ ಆಯೋಗದಲ್ಲಿ ಖಾಲಿ ಇರತಕ್ಕಂಥ ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರು ಹುದ್ದೆಗಳ ನೇಮಕಾತಿ ಸೂಚನೆ ಹೊರಡಿಸಲಾಗಿದೆ. ಏನೇನದ ನೋಡ್ರಿ, junior engineer, technical attendant, M T S fireman, store keeper, technician, radiographer, clerk ಎಲ್ಲ ಅದ ನೋಡ್ರಿ. ನೇಮಕಾತಿಗಾಗಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಆಯಾ ಹುದ್ದೆಗಳ S S L C, P U C ಪದವಿ ಡಿಗ್ರಿ ಇರ್ಬೇಕಂತ ಹೇಳಿದ್ದಾರೆ. ಕನಿಷ್ಠ ಹದಿನೆಂಟು, ಗರಿಷ್ಠ ಮೂವತ್ತೈದು ವರ್ಷ ಅಂತ ಹೇಳಿದ್ದಾರೆ. ಎಸ್ ಸಿ ಎಸ್ ಟಿದವರಿಗೆ ಐದು ವರ್ಷ ವಿನಾಯಿತಿ ಇರ್ತದೆ ಅಂತ ಹೇಳಿದ್ದಾರೆ. ಅದು ಆನ್ಲೈನ್ ಮೂಲಕ ಆ ಥರ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕದಿಂದ ವಿನಾಯಿತಿ ನೀಡಲಾಗಿದೆ, ಫ್ರೀ ಅವರಿಗೆ. ಇನ್ನು ಉಳ್ಕಿದ ಅಭ್ಯರ್ಥಿಗಳಿಗೆ ಏನಂತಂದ್ರೆ ನೂರು ರೂಪಾಯಿ ಇರ್ತದೆ ರೀ. ಲಿಖಿತ ಪರೀಕ್ಷೆ ಇರ್ತದೆ ರೀ, ಕೌಶಲ್ಯ ಪರೀಕ್ಷೆ, ದಾಖಲೆ ಪರಿಶೀಲನೆ, ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ಸಂದರ್ಶನದ ಮೂಲಕ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ಜೂನ್ ಇಪ್ಪತ್ತ್ಮೂರು ಅಪ್ಲಿಕೇಶನ್ ಹಾಕಲಿಕ್ಕೆ ಕೊನೆಯ ದಿನ ಇದೆ ರೀ. ಸೊ ಇಲ್ಲೊಂದು ವೆಬ್ಸೈಟ್ ಅಡ್ರೆಸ್ ಕೊಟ್ಟಾರ, ಈ ವೆಬ್ಸೈಟ್ ಅಡ್ರೆಸ್ ಹೋಗಿ ಆನ್ಲೈನ್ದಾಗ ಅರ್ಜಿ ಸಲ್ಲಿಸ್ಬೇಕು ರೀ. H T T P S slash S S C dot G O V dot in ಅಂತೇಳಿ ಅಲ್ಲಿ ವೆಬ್ಸೈಟ್ ಭೇಟಿ ಮೂಲಕ ನಿಗದಿತ ದಿನಾಂಕದೊಳಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನೇಮಕಾತಿ ಹೊಂದಿದವರಿಗೆ ಮಾಸಿಕ ಮೂವತ್ತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೂವತ್ತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಸಂಬಳ ನೋಡ್ರಿ. ಸಂಬಳನ ಜಾಸ್ತಿ ಐತಿ, ಚಲೋ ಐತಿ ಸ್ಯಾಲ್ರಿ, ಹೌದಾ? ಸೊ ಈ ವೆಬ್ಸೈಟ್ ಐತೆ ನೋಡ್ರಿ, S S C dot G O V dot in, ಇದಕ್ಕೆ ಹೋಗಿ ನೀವು ವಿಸಿಟ್ ಮಾಡಿ ನೋಡ್ಬೋದು. ಅಲ್ಲೆಲ್ಲ ಡೀಟೇಲಾಗಿ ಮಾಹಿತಿ ಇರುತ್ತೆ ಅಂತ ಹೇಳಿದ್ದಾರೆ. ಆಮೇಲೆ ನೋಡ್ರಿ, ಈ ವಿಜಯಪುರದಾಗ ಮೊರಾರ್ಜಿ ದೇಸಾಯಿ. ಮತ್ತು ಇನ್ನೊಂದು ಹೇಳ್ತೀನಿ, ಬೇರೆ ಜಿಲ್ಲೆದವರು ಕೂಡ ಅಪ್ಲೈ ಮಾಡ್ಬೋದು ರೀ. ಅದೇ ಜಿಲ್ಲೆದವ್ರು ಬೇಕಂತ ಏನಿಲ್ಲ ರೀ. ಮೊರಾರ್ಜಿ ಒಳಗೆ ಹೆಂಗಂತಂದ್ರೆ ನೀವು ಬೇರೆ ಜಿಲ್ಲೆದವ್ರು ಬಂದು ಡ್ಯೂಟಿ ಮಾಡ್ಬೋದು ರೀ. ಪೇಮೆಂಟ್ ಚಲೋನೇ ಇರ್ತದ, ಹೌದಲ್ರಿ? ಏನು ಒಂದು ವರ್ಷ ಮಾಡ್ಬೋದು ರೀ. Zero eight three five two two seven three one two four ಅಂತ ಹೇಳಿದ್ದಾರೆ. ಸೊ ಇಲ್ಲೇನಂತಂದರೆ ಕರ್ನಾಟಕ ವಸತಿ ಶಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವ ಬಗ್ಗೆ ಅಂತ ಹೇಳಿದ್ದಾರೆ.
ಸೊ ಇಲ್ಲಿ ಏನು ಅಂತಂದರೆ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಮೂರನೇ ತಾರೀಕು ಐತ್ರಿ. ಮೂರನೇ ತಾರೀಕು ಐತಿ ಪ್ರಾರಂಭ ದಿನಾಂಕ. ಕೊನೆಯ ದಿನಾಂಕ ಬಂದ್ಬಿಟ್ಟು ಇದೇ ತಿಂಗಳ ಹದಿಮೂರನೇ ತಾರೀಕು ತನಕ ಐತಿ ನೋಡ್ರಿ. ಅರ್ಜಿ ಸಲ್ಲಿಸುವ ಸ್ಥಳ ಸಮಾಜ ಕಲ್ಯಾಣ ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಅವರ ಕಚೇರಿ, ವಿಜಯಪುರ ಅಂತ ಹೇಳಿದ್ದಾರೆ. ಹುದ್ದೆಗಳ ವಿವರ ನೋಡ್ರಿ. ಕನ್ನಡ ಖಾಲಿ ಐತ್ರಿ, ಇಂಗ್ಲೀಷ್ ಖಾಲಿ ಐತಿ, ಎಲ್ಲ ಶಿಕ್ಷಕರು ರೀ. ಹಿಂದಿ ಸ್ಕೂಲ್ ರೀ, ಮೊರಾರ್ಜಿ ಸ್ಕೂಲ್, ಗಣಿತ, ವಿಜ್ಞಾನ, ಸಮಾಜ. ಇನ್ನು ಕಾಲೇಜ್ದಾಗ ನೋಡ್ರಿ, ಗಣಿತ ಉಪನ್ಯಾಸಕರು ಖಾಲಿ ಐತ್ರಿ, ರಸಾಯನಶಾಸ್ತ್ರ ಉಪನ್ಯಾಸಕರು ಖಾಲಿ ಐತಿ. ಉಪನ್ಯಾಸಕರು ಅಂದ್ರೆ ಹದಿನೆಂಟು ಸಾವಿರದ ನೂರ ಐವತ್ತು ರೂಪಾಯಿ ಇರ್ತೈತ್ರಿ. ಇವು ಟೀಚರ್ಸ್ ಅಂದ್ರೆ ಅಂದ್ರೆ ಹದಿನಾರು ಸಾವಿರದ ಐದುನೂರು ರೂಪಾಯಿ ಇರ್ತೈತೆ ನೋಡ್ರಿ. ಅಗತ್ಯ ದಾಖಲಾತಿಗಳೊಂದಿಗೆ ದಿನಾಂಕ. ನಮ್ಗೇನು ನಮ್ಮ ಮೊರಾರ್ಜಿಗೆ ಏನು ಎಕ್ಸಾಮ್ ಇರಲ್ಲ, ಏನಿರಲ್ಲ ರೀ. ಜಸ್ಟ್ ನೀವು ಅಪ್ಲೈ ಮಾಡ್ರಿ, ಏನೋ ಸ್ವಲ್ಪ ಮಂದಿ ಹಾಕಿರ್ತೀರಿ, ಅದ್ರಾಗ ಸೆಲೆಕ್ಷನ್ ಆಗಿಬಿಡ್ತೀರಿ. ಈಜಿ ನಮ್ಮದು. ಈ ಮೊನ್ನೆ ಅಲ್ಪಸಂಖ್ಯಾತ ಮೊರಾರ್ಜಿ ಕರೆದಿದ್ರಲ್ರಿ, ಅಲ್ಲೇನಾಗಿತ್ತು, ಎಕ್ಸಾಮ್ ಇಟ್ರು, ಅದಾಯ್ತು, ಅದು ಏನಿಲ್ಲ. ನಮ್ಮಲ್ಲಿ ಅದು ಯಾವ ಗೊಂದಲ ಇಲ್ರಿ. ಪೇಮೆಂಟನ್ನು ಚಲೋನ ಕೊಡ್ತಾರೆ ರೀ, ಆರಾಮಾಗೂ ಇರ್ಬೋದು. ಚೆನ್ನಾಗಿ ಮಕ್ಳಿಗೆ ಕಳ್ಸ್ಕೋತು ಆರಾಮಾಗಿರ್ಬೋದು. ಆಮೇಲೆ ನಿಮ್ಗೆ ಇರ್ಲಿಕ್ಕೆ ಅವಕಾಶನೂ ಇರ್ತದೆ, ಅದಕ್ಕೆ ನಿಮ್ಗೆ ರೆಂಟ್ ಕಟ್ಟಾಗಲ್ಲ, ಏನಾಗಲ್ಲ. ಸೊ ಒಳ್ಳೆ ಫೆಸಿಲಿಟೀಸ್ ಇರ್ತದೆ, ದೊಡ್ಡ ದೊಡ್ಡ ಕಾಲೇಜ್ ಟೈಪು ಬಿಲ್ಡಿಂಗ್ಸ್ ಇರ್ತವೆ. ಸೊ ನೀವೆಲ್ಲ ಚೆನ್ನಾಗಿರ್ಬೋದು. ಹದಿಮೂರನೇ ತಾರೀಕು ಟೈಮ್ ಐತೆ ನೋಡ್ರಿ. ಅಭ್ಯರ್ಥಿ ಸಂದರ್ಶನದ ಮೂಲಕ ಸಂದರ್ಶನ ಮಾಡ್ತಾರಂತ್ರಿ, ಆಯ್ಕೆ ಮಾಡಿಕೊಳ್ಳಲಾಗುವುದು ಅಂತ ಹೇಳಿದ್ದಾರೆ. ಇಂಟರ್ವ್ಯೂದಲ್ಲಿ ಅವ್ರು ಏನು ಅಂದ್ರೆ ಅಂಥ ಕ್ವಶನ್ ಏನು ಕೇಳಲ್ಲ ರೀ. ಜಸ್ಟ್ ಏನು ಅಂತಂದ್ರೆ ನಿಮ್ಮ ಏನು ಡಾಕ್ಯುಮೆಂಟ್ಸ್ ನೀವು ಹಾಕಿದ್ದು ಅದಕ್ಕೆ ಮ್ಯಾಚ್ ಆಗ್ತಾವಲ್ಲ ನೋಡ್ತಾರೆ, ಎಕ್ಸ್ಪೀರಿಯನ್ಸ್ ಇದ್ದರೆ ಕೇಳ್ತಾರೆ, ಸೊ ಇವು ಅಷ್ಟೇ ಮಾಡ್ತಾರೆ ರೀ. ಹೆಚ್ಚಿನ ಮಾಹಿತಿ ಆಯಾ ವಸತಿ ಶಾಲೆ ಪ್ರಾಂಶುಪಾಲರನ್ನು ಸಂಪರ್ಕಿಸಲು ಅಂತ ಹೇಳಿದ ಅಥವಾ ಕಚೇರಿಯನ್ನು ಸಂಪರ್ಕಿಸಿ. ನೀವು ಡೈರೆಕ್ಟ್ ಸಮಾಜ ಕಲ್ಯಾಣ ಇಲಾಖೆ ಹೋಗಿ ಅಪ್ಲಿಕೇಶನ್ ಹಾಕ್ರಿ, ಮುಗಿದ ಹೋಗತ್ರಿ. ಅವರ ಲಿಸ್ಟ್ ರೆಡಿ ಮಾಡೋರಲ್ರಿ. ಸೊ ಎಲ್ಲ ಪ್ರಮುಖ ಕನ್ನಡ ದಿನಪತ್ರಿಕೆಗಳಲ್ಲಿ ಪ್ರಕಟಿಸಲು ಕೋರಲಾಗಿದೆ ಅಂತ ಹೇಳಿದ್ದಾರೆ. ಸೊ ಇದು ಕೂಡ ನೀವು ಟ್ರೈ ಮಾಡ್ಬೋದು. ಬೇರೆ ಜಿಲ್ಲೆದವರು ಹಾಕ್ಬೋದು, ನಾನು ಮೊದಲೇ ಹೇಳಿದ್ದೇನೆ ರೀ, ಬೇರೆ ಜಿಲ್ಲೆದವರು ಕೂಡ ಹಾಕಿ. ಸೊ ಇವತ್ತಿನ ಒಂದು ಇದರಲ್ಲಿ ಇಷ್ಟು ಮಾಹಿತಿಯನ್ನು ಹೇಳಿದ್ದೇನೆ. ದಯವಿಟ್ಟು ವಿಡಿಯೋ ಇಷ್ಟ ಆದರೂ ಕೂಡ ಆಗಲಿದ್ದರೂ ಕೂಡ ದಯವಿಟ್ಟು ಲೈಕ್ ಮಾಡಿ. ಯಾಕಂದರೆ ನಮ್ಮ ಮತ್ತೆ ಮುಂದಿನ ಒಂದು ಹೊಸ ಹೊಸ ಮಾಹಿತಿಯನ್ನು ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಲೈಕ್ ಮಾಡಿ ದಯವಿಟ್ಟು. ಆಮೇಲೆ ಇನ್ನೂ ಇಷ್ಟ ಆಗಿದೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿರಿ, ನಮಗೆ ಬೆಂಬಲಿಸಿ ಅಂತ ಹೇಳ್ತಾ ನಮಸ್ಕಾರ. ಮತ್ತೆ ನಾಳೆ ಬರೋಣ, ಮತ್ತೆ ನಾಳಿನ ವಿಡಿಯೋದಲ್ಲಿ ಮತ್ತೆ ಮೀಟ್ ಮಾಡ್ತೀನಿ.